ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Geetha Kannadathi all in one vlogs. ಇವತ್ತು ನಾನು ಮೀಶೋದಲ್ಲಿ ಒಂದು ಡ್ರೆಸ್ ಬುಕ್ ಮಾಡಿದ್ದೆ. ಅದನ್ನು ಇವಾಗ ಇಸ್ಕೊಂಡು ಬಂದೆ, ತೊಗೊಂಡು ಬಂದಿದ್ದರು. ಇವಾಗ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ ಡ್ರೆಸ್ಸು. ಹಾಗೆ ಇನ್ನೊಂದು ಜ್ಯುವೆಲರಿ ತೊಗೊಂಡು ಬಂದಿದ್ದೆ, ಅದನ್ನು ಸಹ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಅದು ಹೇಗಿದೆ ಅಂತ ನೋಡಿ ಹೇಳಿ. ಇವಾಗ ತೋರಿಸ್ತೀನಿ, ಬನ್ನಿ.
ಮೀಶೋ ಪ್ರಾಡಕ್ಟ್ ಎಲ್ಲ ಚೆನ್ನಾಗಿರುತ್ತೆ. ನಾನು ಬ್ಲೌಸಸ್ ಎಲ್ಲ ತೊಗೊಂಡಿದ್ದೀನಿ, ಮತ್ತು ಸ್ಯಾರಿನ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ತುಂಬಾ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಅದಕ್ಕೆ ಇದನ್ನು ಸಹ ಡ್ರೆಸ್ ನಿಮಗೆ ತೋರಿಸೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನು ಇದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.
ಹೇಗಿದೆ? ಇದು ಒಂದು ಟಾಪು. ಲೆಂತ್ ಇದೆ. ನಾನು ಲಾಂಗ್ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಹೇಗಿದೆ? ಚೆನ್ನಾಗಿದೆ ಅಲ್ಲ? ಸ್ಲೀವ್ ಎಲ್ಲ ಈ ಥರ ಡಿಸೈನ್ ಇದೆ. ಪ್ಯಾಂಟ್ ಬಾಟಮ್ ಸಹ ಡಿಸೈನ್ ಇದೆ. ಉದ್ದ ಇದೆ, ಪರವಾಗಿಲ್ಲ. ಉದ್ದ ಇದೆ ಅಂತಲೇ ಹೇಳ್ಬೋದು. ಮತ್ತು ಇದು ನನಗೆ ಈ ಥರ ಬಾರ್ಡ್ರ್ ಇದ್ದರೆ ತುಂಬಾ ಇಷ್ಟ, ಇನ್ನೂ ಒಂಥರ ಸ್ಟ್ಯಾಂಡರ್ಡಾಗಿ ಕಾಣುತ್ತೆ ಅಂತ ಹೇಳಿ.
ಹಾಗೆ ನಾನು ಮೀಶೋದಲ್ಲಿ ಇದೊಂದು ನೆಕ್ಲೆಸ್ನ ಬುಕ್ ಮಾಡಿದ್ದೆ. ನೋಡಿದೆ ನಾನು, ರಿವ್ಯೂಸ್ ಎಲ್ಲ ನೋಡಿನೇ ತೊಗೊಳ್ಳೋದು. ತುಂಬ ಚೆನ್ನಾಗಿದೆ ಅಂತ ರಿವ್ಯೂಸ್ ಕೊಟ್ಟಿದ್ದರು ತೊಗೊಂಡಿರೋರೆಲ್ಲ. ಹಾಗಾಗಿ ನಾನು ಬುಕ್ ಮಾಡಿದ್ದೆ. ಇವಾಗ ಗೋಲ್ಡ್ ರೇಟ್ ಬೇರೆ ಜಾಸ್ತಿ ಆಗಿದೆ, ನಮಗೆ ಬೇಕಾಗಿರೋ ಡಿಸೈನ್ ಮಾಡಿಸ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಇದರಲ್ಲೇ ತೃಪ್ತಿ ಪಡಬೇಕಾಗುತ್ತೆ. ಅದಕ್ಕೆ ನಾನು ಇದನ್ನು ಬುಕ್ ಮಾಡಿದ್ದೆ. ತುಂಬಾ ಚೆನ್ನಾಗಿದೆ. ಡ್ರೆಸ್ಗಿನ್ನ ಸ್ಯಾರಿ ಮೇಲೆ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ರಿಯಲಾಗಿ ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ. ಇದು ರಿಯಲಿ ತೋರಿಸ್ತಿರೋದು, ಬಟ್ ಫೋನಲ್ಲಿ ಯಾವ ಥರ ಕಾಣಿಸ್ತಿದೆಯೋ ಗೊತ್ತಿಲ್ಲ ನಿಮಗೆ. ನನಗಂತೂ ಚೆನ್ನಾಗಿ ಕಾಣಿಸ್ತದೆ. ಸ್ಯಾರಿ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಡ್ರೆಸ್ಗೂ ಚೆನ್ನಾಗಿ ಕಾಣಿಸ್ತೈತೆ, ಅಂದರೆ ಸ್ಯಾರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅದು ನಿಮಗೂ ಗೊತ್ತು. ಹಾಗೆ ಇದ್ರ ಜೊತೆಗೆ ಓಲೆನೂ ಸಹ ಕೊಟ್ಟಿದ್ದಾರೆ. ನಾನು ಇನ್ನೊಂದು ಕರಿಮಣಿದೊಂದು ಬುಕ್ ಮಾಡಿದ್ದೆ, ಅದು ಸಹ ಚೆನ್ನಾಗಿದೆ. ರಿವ್ಯೂಸ್ ತುಂಬಾ ಚೆನ್ನಾಗಿ ಬಂದಿತ್ತು, ಅದಕ್ಕೆ ಅದನ್ನು ಸಹ ಬುಕ್ ಮಾಡಿದ್ದೆ. ತುಂಬ ಕಡಿಮೆ ರೇಟಲ್ಲಿ ಸಿಕ್ಕಿದೆ. ತುಂಬ ಖುಷಿ ಆಯಿತು ನನಗೆ ಇದನ್ನು ನೋಡಿ. ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಸ್ಟೋನ್ ಕಲರ್ ನನಗೆ ತುಂಬಾ ಲೈಕ್ ಆಯಿತು ಅಂತ ಹೇಳ್ಬೋದು. ನೋಡಿ, ಅದ್ರ ಜೊತೆಗೆ ಓಲೆನೂ ಸಹ ಕೊಟ್ಟಿದ್ದಾರೆ. ಫಂಕ್ಷನ್ ಇದ್ದಾಗ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಗೊತ್ತಾಗ್ಬೋದು ನೋಡಿದ್ರೇ.
ನೋಡಿ, ತುಂಬ ಲುಕ್ಕಾಗಿ ಕಾಣಿಸುತ್ತೆ. ನಾನು ಸುಮ್ಮನೆ ರೆಡಿ ಆಗಿಲ್ಲ, ಏನಿಲ್ಲ, ಆ ಥರ ಇಟ್ಕೊಂಡಿರೋದು. ಸೀರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ. ಇದಾದಮೇಲೆ ನಾನು ಇನ್ನೊಂದು ಕರಿಮಣಿದು ತೊಗೊಂಡಿದ್ದೇನೆ. ಮುಂದೆ ಗೋಲ್ಡ್ ಥರ, ಅದು ನೀವು ನೋಡಿದ್ದೀರ, ಇವಾಗ ಜಾಸ್ತಿ ಟ್ರೆಂಡು, ಸೀರೆ ಹಾಕ್ಕೊಂಡಾಗೆಲ್ಲ ಹಾಕ್ಕೊಳ್ತಾರೆ. ಸೊ ನಾನು ಅದನ್ನು ಸಹ ಒಂದು ತುಂಬಾ ತುಂಬ ಕಡಿಮೆ ರೇಟಿಗೆ ನಾನು ಅದನ್ನು ಬುಕ್ ಮಾಡಿದ್ದೀನಿ. ನೋಡಿ, ಇದು ಸಹ ಆನ್ಲೈನಲ್ಲೇ ಬುಕ್ ಮಾಡಿದ್ದು. ತುಂಬಾ ಚೆನ್ನಾಗಿದೆ. ರೇಟ್ ಅಂತೂ ತುಂಬ ಕಡಿಮೆ, ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ತುಂಬ ಚೆನ್ನಾಗಿದೆ ಸ್ಯಾರಿ ಮೇಲೆ ಮತ್ತು ಫಂಕ್ಷನ್ಗೆ ಸಿಂಪಲ್ಲಾಗಿ. ಹೇಗಿತ್ತು ಡ್ರೆಸ್ಸು, ನೆಕ್ಲೆಸಸ್ ಎಲ್ಲ? ಇಷ್ಟೊತ್ತು ವಿಡಿಯೋ ನೋಡೋಕ್ಕೆ thank you so much.